ನಾನು ಸತ್ತೋದ್ರೆ ಶ್ವೇತಾ ಅನ್ನೋಳ್ ಕಾರಣ, ನೀವು ಎಲ್ಲೂ ಹೋಗ್ಬೇಡಿ, ನನ್ನ ಫೋನಲ್ಲಿ ಟ್ರಾಕ್ ಮಾಡಿ. ಟ್ರಾಕ್ ಮಾಡಿದಾಗ ಅವಳು ಫುಲ್ಲು ಬೆಂಗಳೂರಲ್ಲಿ ಅವಳು ಯಾವ ಏರಿಯಾದಲ್ಲಿ ಅವಳೆ ಎಲ್ಲವಳೆ ಮಾಹಿತಿ ಎಲ್ಲ ಸಿಕ್ಕುತ್ತೆ ಅಂತ ಹೇಳಿದ. ನನ್ನ ಮಗಂಗ್ ಮಾಡಿ ಕಳ್ಸಿದ. ಅವಳು ಟಾರ್ಚರ್ ಕೊಡ್ತಾವಳೆ ನನಗೆ, ಹಿಂಗೆ ಹಿಂಸೆ ಕೊಡ್ತಾವಳೆ ಅಂತ ಕಳ್ಸಿದ.
ಯಾವಾಗ ಕಳಿಸಿದ್ದು ಮೇಡಮ್ ಅದು?
ಅದು 2 ತಿಂಗಳ ಹಿಂದೆ ಕಳ್ಸಿದ್ದು ಅವನು.
2 ತಿಂಗಳಿಂದ. ಅದಾದ್ಮೇಲೆ ಅವ್ರ ಜೊತೆಲಿ ಇದ್ದಿದ್ದು ಏನಾದ್ರು ಖಂಡಿತ ನಿಮ್ಗೆ?
ಇಲ್ಲ, ಮಾಮೂಲಿ ಕಳಿಸ್ತಾ ಇದ್ದ, ಇದ್ ಮಾಡ್ತಾ ಇದ್ದ, ಡಿಲೀಟ್ ಮಾಡ್ತಾ ಇದ್ದ. ಅದ್ಬಿಟ್ಟು ಮೊನ್ನೆ ರಾತ್ರಿನೂ ಬಂದವಳೆ, ಬಂದು ಎಲ್ಲ ಟೇಟಸ್ ಎಲ್ಲ ಹಾಕೋರೆ 8 ಗಂಟೆಲಿ. ಜೊತೆಲೇ ಇದ್ದು ಟೇಟಸ್ ಎಲ್ಲ ಅದ ನನ್ನ ಮಗನ ಫೋನಲ್ಲಿ ಸ್ಕ್ರೀನ್ ಶಾಟ್ ಹಾಕೊಂಡು ಎಲ್ಲ ಕೊಟ್ಟಿದ್ವಿ. ತಕೊಂಡು ಜೊತೆಲೇ ಇದ್ದು ಅಷ್ಟೇ ನಮಗ್ ಗೊತ್ತಿರೋದು. ಜೊತೆಲಿದ್ರೆ ಸ್ಟೇಟಸ್ ನೋಡ್ದು ಅಷ್ಟೇ. ಅಷ್ಟು ಬಿಟ್ಟು ಆಸ್ತಿ ಮಾರ್ಬಿಟ್ಟು ಅಮೌಂಟ್ ಕೊಡು ಅಂತ ಕೇಳಿದ್ಲಂತೆ. ಅದರಿಂದ ನಮಗೂ ಸೈನ್ ಹಾಕೊಡ್ ಬನ್ನಿ ಅಂತ ಟಾರ್ಚರ್ ಕೊಡ್ತಿದ್ದ. ನಾವು ಕಂಪ್ಲೇಂಟ್ ಎಲ್ಲ ಮಾಡಿದ್ದೋ, ಆದ್ರೆ ಪೊಲೀಸ್ನವ್ರು ಏನು ಇದ್ ಮಾಡ್ಲಿಲ್ಲ ಅವಾಗ. ಆಮೇಲೆ ನಮ್ಮನೆ ಸಾಯಿಸ್ಬಿಟ್ಟು ಬೇಲ್ ಕೊಡ್ತೀನಿ ಅಂತ ಅಂದಿಲ್ಲಂತೆ ಅವಳು. ಅದಕ್ಕೆ ನಮ್ಮ ಸಾಯಿಸ್ಬಿಡ್ತೀನಿ ಅಂದ್ಬಿಟ್ಟು ಚಾಕೆಲ್ಲ ತಗೊಬಂದು ಎದುರಿಸಿ ಎಲ್ಲ ಮಾಡಿ ನಾವೇ ಇದ್ ಮಾಡ್ಕೊಂಡ್ ಇದ್ದೋ. ಆ ಶ್ವೇತಾನ ಅವಳು ಫೋನಿಂದ ಮಾಡಿ ಮಾಡ್ಕೊಟ್ಬಿಡಿ ಅವ್ನ ಭಾಗ ಅಂದ್ಬಿಟ್ಟು, ಅವನು ನನ್ ಭಾಗ ನಾನು ಮಾಡ್ಕೊಡಿ ಅಂದ್ಬಿಟ್ಟು ಅವಳು 50,000 50 ಲಕ್ಷ ದುಡ್ಡು ತಕೊಂಡು ಬೆಂಗಳೂರಲ್ಲಿ ಸೆಟ್ಲ್ ಆಗಮ್ಮ ಬಾಬಾ, ನಿಮ್ಮ ಅಕ್ಕವ್ರಿಗೆಲ್ಲ ಹೇಳು ಸೈನ್ ಹಾಕ್ಬಿಟ್ಟು ಉಂಟಲ್ಲಿ ಅಂತ ಅಂದ್ರಂತೆ. ನಾವು 5,000 ಕೊಟ್ಬಿಡಮ್ಮ ನಿಮ್ಮ ಅಕ್ಕಂದಿರ್ಗೆ ಸೈನ್ ಹಾಕೊಡು ಅಲ್ಲಿ ಅಂತ ಎಲ್ಲ ಕೇಳಿದ್ಲಂತೆ. ಅದಕ್ಕೆ ನಮಗ್ ಬಂದು.